ಹಾಯ್, ನಮಸ್ಕಾರ. FriendsVasu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಳವಳ್ಳಿ ಇದ್ದೀವಿ. ಮಳವಳ್ಳಿನ ಪಕ್ಕದವರು ಏನು ಊರ ಹೆಸರು?
ಬಸವನಪುರ.
ಬಸವನಪುರ.
ಎಂ ಬಸವನಪುರ.
ಎಂ ಬಸವನಪುರದಲ್ಲಿದ್ದೀವಿ ಇವತ್ತು. ಇವರು ನಮ್ಮ ಸ್ನೇಹಿತರು ರೇವಣ್ಣ.
ರೇವಣ್ಣ ಅಂತ. ಹಾಂ.
ಏನು ರೇವಣ್ಣ?
ರೇವಣ್ಣ.
ಬರೀ ರೇವಣ್ಣ.
BS Revanna.
BS Revanna, ಬೆಂಗಳೂರಲ್ಲಿರೋದವರು. So ಹಿಂಗೆ ನಮ್ಮ ವಾಸ್ತು ಯೂಟ್ಯೂಬ್ ಚಾನಲ್ ನೋಡಿ ಅವರು ಪಾಪ ಸ್ಕೆಚ್ ಮಾಡಿ ಕಳಿಸಿ ಕಳಿಸಿ ಅಂದೆ. ಇಲ್ಲ ಸರ್, ದೊಡ್ಡ ಮನೆ ಕಳ್ಸೋಕೆ ಮಾಡೋಕ್ಕಾಗಲ್ಲ, ಕಳ್ಸೋಕ್ಕಾಗಲ್ಲ ಅಂದರು. ಅದಕ್ಕೆ ನೋಡೋಕೆ ಬಂದಿದ್ದೀವಿ. ಸೊ ಬನ್ನಿ, ಇವ್ರ ಮನೆ ನೋಡೋಣ. ನಿಮ್ಮ ಹೆಸರು ಅಣ್ಣ?
ಸಿದ್ದಯ್ಯಕ್ಕೆ.
ಸಿದ್ದಯ್ಯಕ್ಕೆ. ನಿಮ್ಮ ತಂದೆಯವರು.
ಹೌದು.
ನೀವು ಎಷ್ಟು ಜನ ಮಕ್ಕಳು?
ಇಬ್ಬರು ಸರ್.
ಇಬ್ಬರು ಮಕ್ಕಳು.
ಇಬ್ಬರು.
ಒಬ್ರು ಇಲ್ಲೇ ಇದ್ದಾರೆ, ಅವ್ರು ಬೆಂಗಳೂರಲ್ಲಿ ಇದ್ದಾರೆ.
ಹೌದು, ಹೌದು.
ನೀವೇನು ಮಾಡ್ತಾರೆ ಬೆಂಗಳೂರಲ್ಲಿ?
ಹಾಂ, ಮೆಡಿಕಲ್ ಸೇಲ್ಸ್‌ಮನ್. ಮೆಡಿಸನ್.
ಸೇಲ್ಸ್‌ಮನ್. ನೋಡಿ, ಈ ಮನೆ ರೆಡಿ ಮಾಡಿದ್ರೆ ನಿಮಗೂ ಅಲ್ಲಿ ಒಳ್ಳೇದಾಗತ್ತೆ.
ಹಾಂ.
ಅರ್ಥ ಆಯ್ತಾ? ನೀವೇನು ಕೆಲಸ ಮಾಡ್ತೀರೋ ಇದು ಮೂಲ, ಇದು ಮೂಲ ಬೇರು. ಇದು ಬೇರು ಚೆನ್ನಾಗಿದ್ರೆ ಆಲದ ಮರ ಚೆನ್ನಾಗಿರುತ್ತೆ ಅಲ್ವಣ್ಣ? ಬೇರೆ ಅಣುಗಾದ್ರೆ ಮರ ಒಣಗೋಗುತ್ತೆ.
ಹೌದು, ಹೌದು.
ಹಂಗೆ ನೀವು ಎಲ್ಲ ಈ ಕಡೆ ಮನುಷ್ಯ ಅಪ್ಪ ಅಮ್ಮನ ಸ್ವಲ್ಪ ಗಮನಿಸ್ಕೊಂಡು ಇವೆಲ್ಲ ನೋಡಿ ಚೆನ್ನಾಗಿ ಮಾಡಿ. ಇವ್ರು ಚೆನ್ನಾಗಿದ್ರೆ ನೀವು ಚೆನ್ನಾಗಿರೋದು ಅದೆಲ್ಲ.
ಹೌದು, ಹೌದು.
ಹಾಂ, ಬನ್ನಿ, ಏನಿಲ್ಲ ನಿಮ್ಗೆ, ಬನ್ನಿ ನೋಡೋಣ. ಇಲ್ಲಿ ಡೋರ್ ಒಂದು ಮಾಡ್ಕೋಬೇಕು.
ಹಾಂ.
ಹ್ಞೂ, ತೋರಿಸಿಲ್ಲ. ಇಲ್ಲಿ ಡೋರ್ ಮಾಡ್ಕೊಂಡ್ರೆ ಈಗ ಇದೇನಾಗುತ್ತೆ ಅಂದರೆ, ಇದು ಲಾಸ್ಟ್ ಆಲ್ಮೋಸ್ಟ್ ನೈಋತ್ಯಕ್ಕೆ ಬಂದ್ಬಿಟ್ಟಿದೆ. ನೈಋತ್ಯಕ್ಕೆ ಡೋರ್ ಆ ಕಡೆ ಚಿಕ್ಕ ರೂಮ್ ಒಂದು ಬಿಟ್ಟರೆ ಇನ್ನೆಲ್ಲ ಫುಲ್ ಎಲ್ಲ ನೈಋತ್ಯ ಇದೆ.
ಹ್ಞೂ. ಹ್ಞೂ.
ಇಸ್ಕೊಂಡು ಅಲ್ಲಿ.
ಪರವಾಗಿಲ್ಲ, ತೆಗಿ.
ಇದರಿಂದ ಈ ಡೋರ್ ಇಲ್ಲಿ ಇಟ್ಕೊಂಡು ಇಲ್ಲಿ ಕಿಟಕಿ ಇದೆ ಎದುರುಗಡೆ ನಿಮಗೆ. ಇದು ವಾಸ್ತು ಬರುತ್ತೆ. ಇಲ್ಲಿ ಡೋರ್ ಇಲ್ಲಿದ್ರೂ ಇಲ್ಲಿ ವಾಸ್ತು ಬರುತ್ತೆ, ಆಯಿತಾ? ಅಲ್ಲಿ ಸ್ಟ್ರೈಟ್ ಕಿಟಕಿ ಸ್ಟ್ರೈಟ್ ಮಾಡ್ಕೊಳ್ಳಿ. ಅದೇ ಹಿಂಗೆ ಬಾ. ನೋಡಿ, ಇಲ್ಲೊಂದು ಕಿಟಕಿ ಇದೆ ಅಲ್ವಾ?
ಹಾಂ.
ಇದ್ರ ಎದುರುಗಡೆ ಮತ್ತೆ ಇದೊಂದು ಓಪನ್ ಇದೆ, ಇದೊಂದು ಕಿಟಕಿ ಮಾಡಿ, ಇದೊಂದು ಕಿಟಕಿ ಮಾಡ್ಕೊಂಬಿಡಿ. ಓಕೆ, ಇದಾದಮೇಲೆ ಹಿಂಗೆ ಬನ್ನಿ. ಅಲ್ಲಿ ಓಪನ್ ಮಾಡ್ಕೊಂಡ್ರೆ ನಿಮಗೆ ಇಲ್ಲಿ ಕಿಟಕಿ ಇದೆ.
ಹಾಂ, ಹಾಂ.
ಫುಲ್ ನಿಮಗೆ ಲೈನ್ ಸಿಗುತ್ತೆ ವಾಸ್ತುಗೆ ಎಲ್ಲ ನಿಮ್ಗೆ ಅಲಯನ್ಸ್ ಲೈನ್ ಸಿಗುತ್ತೆ.
ಕಟ್ಟಿ. ಫುಲ್.
ಈ ಬಾಗಿಲು ಚೆನ್ನಾಗಿ ಮಾಡಿದ್ದಾರೆ, ಆ ಕಾಲದಲ್ಲೂ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ.
ಏನಾಯಿತು ನಿಮ್ಮದು ಹೊಸದಾಗಿ ಯಾವಾಗ ನೀವು ಅದು ದೇವಮೂಲೆ ಬೆಳೆಸಿದ್ರೋ ಇದು ಮೈನಸ್ ಆಗೋಯ್ತು.
ಸರಿ ಸರ್.
ಇಲ್ಲಾಂದರೆ ಇದು ಕರೆಕ್ಟಾಗಿತ್ತು, ಇದು ಕರೆಕ್ಟಾಗಿತ್ತಣ್ಣ.
ಹ್ಞೂ.
ಯಾವಾಗ ನಾವು ದೇವಮೂಲೆ ಇಲ್ಲಿ ಎಕ್ಸ್ಟ್ರಾ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹೋದ್ವು, ಇದು ಮೈನಸ್ ಆಗೋಯ್ತು. ಇದು ನೈಋತ್ಯ ಬಂದ್ಬಿಡ್ತು ಪೂರ್ತಿ.
ಹೌದು.
ಸೊ ಅದರಿಂದ ಈಗ ಅದನ್ನು ನಾವು ಅಂದ್ಕೊಂಡಂಗೆ ಅದು ಕಟ್ ಮಾಡಿಬಿಟ್ಟು ನೋಡಿ, ಈ ಡೋರ್ ಮತ್ತೆ ಇದು ಬೇಡ, ಈ ಡೋರ್ ಇಲ್ಲಿ ಬೇಡ, ಈ ಡೋರ್ ಇಲ್ಲಿ ಬರಬೇಕು.
ಹ್ಞೂ.
ಹಾಂ, ನಾರ್ತ್ ಈಸ್ಟ್ಗೆ ಹಾಕ್ಬಿಡಿ ಡೋರು.
ಸರಿ.
ಅವಾಗ ಈ ಮೇಲೆಲ್ಲ ನಾಲ್ಕು ಕಿಟಕಿ ಹೇಳ್ತಲ್ಲ, ನಾಲ್ಕು ಕಿಟಕಿ ಮಾಡ್ಕೊಂಡ್ಬಿಟ್ಟು ನೀವು ಬೆಳೆ ಇಟ್ಟರೆ 100% ಬೆಳೆ ಆಗುತ್ತೆ.
ಹ್ಞೂ.
ಏನಕ್ಕ ಲಾಸ್ ಆಗೋದೇ ಇಲ್ಲ.
ಹೌದು ಸರ್.
ಬನ್ನಿ.
ಅವಾಗೆಲ್ಲ ಹುಳ ಬಡ್ಗೋದು ಎಲ್ಲ ಹೋಗ್ಬಿಡೋದು.
ಹೌದು, ಹ್ಞೂ,
ಇನ್ನೇ ನಾಲ್ಕು ಸೊಪ್ಪು ಐದು ಸೊಪ್ಪು ಆಯ್ತದ ಅಂದಾಗ ಹುಳ ತೆಗೆದು ಸುರಿದು ಬಿಡೋದು, ಸಣ್ಣ ದಪ್ಪ ಇವೆಲ್ಲ ಅದೇ ಪ್ರಾಬ್ಲಮ್ ಬರ್ತಿರೋದು ಸರ್.
ಹಾಂ, ಹಂಗೆ ಅದೇ ಪ್ರಾಬ್ಲಮ್. ಬಾ ಬರ್ರಿ, ಅದಕ್ಕೆ ಈಗ ಡೋರ್ ತೆಗೆದಲ್ಲಿ ಇಡ್ರಿ, ಮೇಲೆ ನಾನು ಕಿಟಕಿ ಇದ್ರೆ ಹೇಳ್ತೀನಿ. ಹತ್ರಕ್ಕೆ ಬಾ.
ಇದು ಗಲ್ಲಿ ಇರಬೇಕಿದು, ಗ್ಯಾಪ್ ಇರಬೇಕಿದು.
ಹಾಂ ಹಾಂ, ಗ್ಯಾಪ್ ಇರಬೇಕು.
ಇದು ಗ್ಯಾಪ್ ಇರಬೇಕು, ಇಷ್ಟು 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 ಗ್ಯಾಪ್ ಇರಬೇಕು.
ಹೌದೌದು, ಒಂದು ಹಾಂ ಅಷ್ಟು ಗ್ಯಾಪ್ ಇರಬೇಕು.
ಹ್ಞೂ.
ಒಂದು 2, 2.5 ಅಡಿ ಗ್ಯಾಪ್ ಇಟ್ಬಿಟ್ಟು ಸಪ್ರೇಟ್ ಆಯಿತು.
ಈ ಸಪ್ರೇಟ್ ಆಯ್ತು ಗೋಡೆ ಇದು.
ಈಗ ಆಯಾ ಈ ಆಯಾಗೆ ಸೇರಲ್ಲ. ಈಗ ಈ ಆಯಾಗೆ ಸೇರಿಸ್ಬಿಟ್ಟಿದ್ರೆ ಎಲ್ಲ.
ಹ್ಞೂ.
ಈ ಆಯಾಗೆ ಸೇರಿಸಿದ ತಕ್ಷಣ ಆ ಮೇನ್ ಡೋರ್ ಲಾಸ್ ಆಗೋಯ್ತು, ಅದು ನೈಋತ್ಯ ಆಗೋಯ್ತು. ಯಜಮಾನ ನಿಧಾನಕ್ಕೆ ವೀಕ್ ಆಗ್ಬಿಡ್ತಾರೆ. ಬರ್ತಾ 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 ಅವ್ರ ಮಾತಿಗೆ ಬೆಲೆ ಇರಲ್ಲ, ಅವ್ರಿಗೆ ಯಾರು ಕೇರ್ ಮಾಡೋದಿಲ್ಲ, ಹಂಗೆ ಉದಾಸೀನ ಮಾಡ್ತಾರೆ ಯಜಮಾನ. ಇದು ಯಾವಾಗ ಆಗ್ತಾವೋ ಅದು ಮುಗೀತು ಲೆಕ್ಕ, ಬಂದಾದಂಗೆ ಲೆಕ್ಕ ಆಯಿತು. ಸೊ ಅದರಿಂದ ಇದು ತೆಗೆದ್ಬಿಟ್ಟು ಸಪ್ರೇಟ್ ಮಾಡೋಣ ಏನಕ್ಕ, ಸಪ್ರೇಟ್ ಮಾಡಿಬಿಟ್ಟು ಅದನ್ನು ಸಪ್ರೇಟ್ ಮಾಡೋಣ. ಅವಾಗ ಅದಕ್ಕೆ ಅದು ಸಪ್ರೇಟ್, ಅದು ವಾಸ್ತು ಆಗುತ್ತೆ, ಇದಕ್ಕೆ ಸಪ್ರೇಟ್ ಇದಾಗುತ್ತೆ. ಇದಕ್ಕೆ ನಾನು ಒಂದು ಡ್ರಾಯಿಂಗ್ ಹಾಕ್ಕೊಡ್ತೀನಿ. ಇದಕ್ಕೆ ನೀಟಾಗಿ ಅಲ್ಲಿ ಎಂಟ್ರಿ ಏನೇನು ಬೇಕು ಎಲ್ಲ, ಎಲ್ಲೆಲ್ಲಿ ಬಾತ್ರೂಮ್ ಬೇಕು ಎಲ್ಲ ಮಾಡ್ಕೊಡ್ತೀನಿ, ಆಯಿತಾ? ಈ ಮನೆಗೆ ಉಸಿರು ಬರುತ್ತದ, ಅಲ್ಲಿ ಇದೆಲ್ಲ ತೆಗೆದಾಕ್ಬಿಟ್ಟು ಅಲ್ಲಿ ಒಂದು ಡೋರ್ ಕೊಟ್ಬಿಟ್ರೆ ಇದಕ್ಕೆ ಗ್ಯಾಪ್ ಕೊಟ್ಟಾಗ ನೀವು ಈ ಮನೆ ಸರಿ ಹೋಗುತ್ತೆ, ಅವಾಗ ಸರಿ ಹೋಗುತ್ತೆ.
ಹ್ಞೂ.
ಸರಿನಾ?
ಸರಿ ಸರ್.
ಹಂಗೆ ಮಾಡಿ ಸಾಕು, ಎಲ್ಲ ಚೆನ್ನಾಗಾಗಿದೆ ನೋಡಿ. ಇವೆಲ್ಲ ಏನು ವುಡ್ಡು ಇವಾಗ 20 ವರ್ಷದಿಂದ ಹಾಕಿರೋ ಅಲ್ಲ.
ಹೌದು.
ಏನು ವುಡ್ಡಣ್ಣ ಇದು? ಮರ,
ಈ ನೀಲಗಿರಿ ಮರ ಅಂದ್ಬಿಟ್ಟು.
ನೀಲಗಿರಿ ಮರ.
ಈಗ ಇಲ್ಲಿ ಗ್ಯಾಪ್ ಕೊಟ್ಟು ಅಲ್ಲಿ ಡೋರ್ ಹಾಕ್ದಾಗ ಇಲ್ಲಿ ಹೋಗಿ ಬರ್ಬೇಕಾದ್ರೆ ಈ ಸಂದಿಲ್ ಆಗುತ್ತದು.
ಹಾಂ, ಆಗುತ್ತೆ, ಹೋಗಿ ಬರ್ಬೋದು, ಹೋಗಿ ಹಿಂಗೆ ಓಡಾಡ್ಬೋದು.
ಹಾಂ. ಹಾಂ, ಓಡಾಡ್ಬೋದು ಅಷ್ಟೇ.
ಹಾಂ, ಸಂಜೆಯಲ್ಲಿ ಓಡಾಡ್ಬೋದು ಅಷ್ಟೇ. ನೀವು ಹಂಗೆ ಹೋಗ್ಬೇಕು, ಹೋಗ್ಬೇಕಾದ್ರೆ ಅದು ದಾರಿ ಇದೆಯಲ್ಲ ಅದು,
ಎಲ್ಲಾರು ಬಿಟ್ಕೋಬೇಕಪ್ಪ ಇಲ್ಲಿ.
ಅಲ್ಲ ಅಲ್ಲಿ ಬಿಟ್ಕೋಬೇಕಾ ಸಂಜೆಗೆ?
ಆ ಸಂದಿ ಹಂಗೆ ಹಂಗೆ ಈ
ಹಾಂ, ಹಂಗೆ ಹಂಗೆ
ಓಪನ್ ಪ್ಲೇಸ್ ಅದು. ಡೋರ್ ಓಪನ್ ಪ್ಲೇಸ್ ಇರ್ಬೇಕು ಅದು.
ಓಪನ್ ಪ್ಲೇಸ್ ಇರಬೇಕು. ಇಲ್ಲಿಂದ ನೀವು ಹೊಸ ಮನೆ ಮಾಡಿದ್ರೆ ಇಲ್ಲಿಂದ ಈಚೆಗೆ ಮಾಡ್ಕೋಬೇಕು.
ಅದು ಆ ಜಾಗ ಬಿಟ್ಟು.
ಆ ಜಾಗ ಹಂಗೆ ಬಿಡ್ಬೇಕು, ದೇವಮೂಲೆ ಫುಲ್ ಹಂಗೆ ಹಂಗೆ ಬರ್ಬೇಕು ದಾರಿ.
ಹಾಂ ಹಾಂ ಹಾಂ.
ಆ ರೋಡ್ಗೆ ಅದು ದಾರಿ, ಈ ರೋಡ್ಗೆ ಇದು ದಾರಿ. ಹಾಂ, ಹಂಗೆ ಮಾಡಿ ಸಪ್ರೇಟಾಗಿ ಮಾಡ್ಕೊಳ್ಳೋಣ.
ಸರಿ.
ನಾನು ಮಾರ್ಕಿಂಗ್ ಮಾಡಿ ಕಳಿಸ್ತೀನಿ, ಆಯಿತಾ? ಇನ್ನೇನಕ್ಕೆ ಎಷ್ಟಿದೆ ಜಮೀನು?
ಜಮೀನೇನು ಜಾಸ್ತಿ ಇಲ್ಲ ಸರ್, ನಮ್ದು 20 ಕುಂಟೆ ಐತೆ.
20 ಕುಂಟೆನಾ?
ಹೌದು.
ಬರೀ 20 ಕುಂಟೆಲಿ ಏನು ಮಾಡ್ತೀರಾ?
ಅದೇ ಇಷ್ಟೇ ಜೀವನ ಸರ್, ಹುಳ ಬೇಯಿಸೋದು, ಒಂದು ಸ್ವಲ್ಪ ಭತ್ತ ಬೆಳ್ಕೊಳ್ಳೋದು ಅಷ್ಟೇ.
ಹಾಂ, 20 ಕುಂಟೆಲಿ ಇಷ್ಟೇ ಎಷ್ಟೊಂದು ಜನ ಇದ್ರಲ್ಲ ನೀವು, ಹೆಂಗೆ 20 ಕುಂಟೆಲಿ ಏನಾಗುತ್ತೆ?
ಏನಿಲ್ಲ ಬೇರೆ.
ಹಾಂ,
ಅದು ಬೇರೆ ಏನಾದ್ರು ಸ್ವಲ್ಪ ಮಾಡಿದ್ದಾರೆ.
ನಿಮ್ಮ ಬ್ರದರಾ?
ಹೌದು.
ಏನು ಮಾಡ್ತೀರಿ 20 ಕುಂಟೆಲಿ? ಗದ್ದೆನಾ? ಹಾಂ, ಗದ್ದೆ. ಮತ್ತು ಜೀವನ ಹೆಂಗೆ ಮತ್ತೆ?
ಬೇರೆಯವ್ರ ಗದ್ದೆ ಒಂದ್ ಸ್ವಲ್ಪ ಮಾಡ್ಕೊಂಡಿದೀವಿ, ಅವ್ರ ಗದ್ದೆ.
ಬೇರೆಯವ್ರ ಗದ್ದೆ ಮಾಡಿಕೊಂಡು ಸ್ವಲ್ಪ
ಅವ್ರದನ್ನ ಒಂದ್ ಸ್ವಲ್ಪ ಮಾಡ್ಕೊಂಡು ಮಾಡ್ತೀವಿ.
ಅದೇ ಹಂಗೆ ಬೇರೆಯವ್ರದ್ದು ಮಾಡ್ಕೋಬೇಕು, ಇಲ್ಲಾಂದರೆ ಆಗಲ್ಲ,
ಮಾಡ್ತಾರೆ ಆಗಲ್ಲ.
ನಮ್ಮನೆಲ್ಲ ಸಾಕಾಯ್ತಲ್ಲ, ಬೇರೆಯವ್ರದ್ದು ಮಾಡ್ತೀವಿ.
ಸಾಕಾಗಲ್ಲ. ಬೇರೆಯವ್ರದ್ದು ಮಾಡಿ ಹುಳ ಸಾಕಿ, ನನ್ನ ಮಾತು ಕೇಳಿ.
ಹಾಂ.
ಹುಳ ನೀಟಾಗಿ ಸರಿ ಮಾಡಿಬಿಟ್ಟಿದ್ದೆ ನಾ, ಹುಳ ಸಾಕಿ ಡೆಫಿನೆಟಾಗಿ ದುಡ್ಡು ಬರುತ್ತೆ. ಹಾಂ, ಬೆಳೆ ಲಾಸ್ ಆಗಲ್ಲ.
ಮಾಡ್ತೀವಿ ಸರ್.
ನಮ್ಗೆ 70% ಬೆಳೆ ಆದರೂ ಸಾಕು, ನಮ್ಗೆ 25% ಖರ್ಚು ಬರುತ್ತೆ ಅಷ್ಟೇ ಹುಳದಲ್ಲಿ.
ಹೌದು ಸರ್, ಕಡ್ಡಿ ಕಡ್ಡಿ ಅವಾಗೆಲ್ಲ ಮಳೆಯಿಂದ ಒಣಗೋಗ್ಬಿಡ್ತು, ಅದು ಕಿತ್ತಾಕ್ಬಿಟ್ಟಿದ್ವಿ. ಇವಾಗ ಹೊಸ್ದಾಗಿ ಬೆಳೆ ಮಾಡಬೇಕು.
ಹಾಂ ಹಾಂ ಹಾಂ, ಈಗೇನೋ ಮಾಡಿ ಸರಿ ಮಾಡಿ ಮನೆಯಲ್ಲಿ ತೆಗೆದುಬಿಟ್ರೆ ಎಲ್ಲ ಸರೋಗುತ್ತೆ.
ಹ್ಞೂ, ಹೌದು ಸರ್.
ಹಾಂ, ನನ್ನ ಮಗಳ
ಇಲ್ಲ ಸರ್, ನಮ್ಮ ಅಕ್ಕನ ಮಗಳು.
ಅಕ್ಕಲ್
ಇವರಿಬ್ರು ಮಕ್ಕಳು, ಅವನೊಬ್ಬ ಇವನೊಬ್ಬ.
ಇವರಿಬ್ರು ಮಕ್ಕಳು, ಹಾಂ, ಇಬ್ರು ಗಂಡು ಮಕ್ಳು ಅವ್ರೆ. ಫಸ್ಟು ಪೂರ್ವ ಓಪನ್ ಮಾಡಿ ಡೋರು ಆ ಕಡೆ.
ಆಯ್ತು.
ಗಂಡು ಮಕ್ಳು ಪೂರ್ವ ಅಂದರೆ ಚೆನ್ನಾಗಿ ಓದ್ತಾರೆ, ಇಲ್ಲಾಂದ್ರೆ ಓದಲ್ಲ.
ಸರಿ ಸರಿ.
ಹ್ಞೂ, ಭಾರಿ ಹಿಂದಕ್ಕೆ ಹೋಗ್ತಾರೆ ನಮ್ಮ. ಹಂಗೆ ಮಾಡಿ, ಓಕೆನಾ? ಕಣ್ಣವ್ರೆ, ಇನ್ನೇನು ಸಮಾಚಾರ?
ಅಷ್ಟೇ ಸರ್.
ಎಳ್ನೀರು ಕೊಟ್ಬಿಡೋರು ಹೇಳಿ.
Thank you, thank you, thank you.